74ರಲ್ಲಿ ಸನ್ಮಾನ್ಯ ವೈದ್ಯಕೀಯ ಶಿಕ್ಷಣ ಸಚಿವರಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಪತಿಗಳೇ, ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ. ಬಹುಶಃ ನನಗನ್ನಿಸ್ತದೆ ಇವತ್ತು ಆರೋಗ್ಯ ಅನ್ನೋದು ಎಷ್ಟು ಮುಖ್ಯ ಇದೆ. ಜನರ ಆರೋಗ್ಯ ಸರಿ ಇದ್ರೆ ಮಾತ್ರ ಸಮಾಜ ಸರಿಯಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ಬಲಿಷ್ಠವಾದ ಒಂದು ಸಮಾಜ ಕಟ್ಟಲಿಕ್ಕೆ ನಾವು ಎಷ್ಟೆಲ್ಲ ಕೆಲಸಗಳನ್ನ ಮಾಡ್ತೀವಿ ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಪದೇ ಪದೇ ಹೇಳಿದ್ದಾರೆ. ನಾವು ಯಾವುದಕ್ಕೂ ಕುಗ್ಗಲ್ಲ, ಬಗ್ಗಲ್ಲ, ಯಾವುದಕ್ಕೂ ಜಗ್ಗೋದಿಲ್ಲ, ಬಡವರ ಪರವಾಗಿರತಕ್ಕಂಥ ಸರ್ಕಾರ ಇದು ಅಂತ ಹೇಳಿ
ಏನಾಗ್ಬೇಕು ಕೇಳಪ್ಪ,
ಮಾತಾಡೋದು ಅವಸರ ಇಲ್ಲ ಸರ್, ಅದು ಪ್ರಶ್ನೋತ್ತರ ಇದೆ, ಆ ಬ್ಯಾಕ್ ಗ್ರೌಂಡ್ ಏನೋ ಬೇಕಾಗಿಲ್ಲ ಮಾತಾಡೋದು.
ಸನ್ಮಾನ್ಯ ರೇ ಸ್ವಾಮಿ ಅವ್ರು ಹೇಳಿ, ಸಭಾಪತಿಗಳು ಹೇಳಿ, ನೀವ್ಯಾಕೆ ಬರ್ತೀರಾ,
ನೇರವಾಗಿ ಮಾತಾಡಿ, ನಾವು ಉತ್ತರ ಕೊಡ್ಬೇಕಾಗ್ತದೆ.
ಪ್ರಶ್ನೋತ್ತರ ಹೇಳಿ.
ನೀವ್ಯಾಕೆ ಬಾಯಿ ಹಾಕ್ತೀರಾ?
ನೀವು ಕ್ವಶನ್ ಹಾಕಿ
ಇರ್ಲಿ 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 ಇರ್ಲಿ.
ಯಾಕೆ ಕೇಳಬಾರ್ದು?
ಸಭಾಪತಿಗಳು ಹೇಳಿ, ಅವರು ಬೇಡ ಮಾತಾಡ್ಬೇಡ ಅಂದ್ರೆ ಕೂತ್ಕೊಂಡ್ರೆ ಕೂತ್ಕೊಂಡ್ಬಿಡ್ತೀನಿ.
ಸಭಾನಾಯಕರು ಇವತ್ತು ಸಭಾಪತಿಗಳು ಕೇಳ್ತಾ ಇದ್ದಾರೆ. ಸಭಾನಾಯಕರು ನೀವು ಅವ್ರು ಯಾರು
ಸಭಾನಾಯಕರಿದ್ದಾರೆ ಮಾತಾಡ್ತಾರೆ.
ಅಲ್ಲ, ಇದೇನು ಅನ್ಪಾರ್ಲಿಮೆಂಟ್ ವರ್ಡಾ?
ನೀವ್ಯಾರು ಅಂತ ಕೇಳಿದ್ರೆ ಹೇಗೆ?
ಕೂಡಿ ಕೂಡಿ.
ಅಲ್ಲ ಹೇಳ್ಬಿಡಿ, ಇದೇನು
ಸಭಾನಾಯಕರು ಕೇಳ್ತಾ ಇದ್ದಾರೆ ಇವತ್ತು.
ಏ ಇವ್ರೇ,
ಅನ್ಪಾರ್ಲಿಮೆಂಟ್ ವರ್ಡಾ?
ಸಮಯದಲ್ಲಿ ಟೀಕಿಸಿ,
ಒಂದ್ ನಿಮಿಷ ಹೇಳಿ
ಸಭಾನಾಯಕ
ನೀವು ಸರಿಯಾದ ಸಮಯದಲ್ಲಿ ಟೀಕಿಸಿ, ನಾವು ಒಪ್ತೀವಿ.
ಸಭಾನಾಯಕರೇ, ಇದೇನು ಅನ್ಪಾರ್ಲಿಮೆಂಟ್ ವರ್ಡಾ?
ನೀವು ಪ್ರಶ್ನೋತ್ತರದಲ್ಲಿ ಇವೆಲ್ಲ ಮಾತಾಡಿದ್ರೆ
ಯಾಕೆ ನೀವು ಮಾತಾಡ್ತೀರಿ?
ಅಲ್ಲ, ನೀವೇನ್ ಬೇಕಾದ್ರೆ ಮಾತಾಡ್ಬೋದು, ನಾವು ಮಾತಾಡ್ಬಾರ್ದಾ?
ನಿಮ್ಮ ವಿಷಯ ಬಗ್ಗೆ ನಾವು ಮಾತಾಡ್ಬೇಕಾಗ್ತದೆ ಅಂತ ಹೇಳ್ತಾ ಇದ್ದೀನಿ.
ಇವರೇ ಸಚಿವರೇ,
ನಿಮ್ಮ ವಿಷಯದ ಬಗ್ಗೆ ನಾವು ಮಾತಾಡ್ಬೇಕಾಗ್ತದೆ
ವಿರೋಧ ಪಕ್ಷಗಳು ಮಾತಾಡಿದಾಗ
ಸಭಾನಾಯಕರೇ,
ಸ್ವಾಮಿ,
ಕೇಳಿಸ್ಕೊಳ್ಳಿ. ನೀವು
ಸಭಾನಾಯಕರೇ
ನಿಮ್ಮ ವಿಷಯದ ಬಗ್ಗೆ ಮಾತಾಡ್ಬೇಕಾಗ್ತದೆ.
ಸಭಾನಾಯಕರು ಕೂತ್ಕೊಂಡು ಸೌಜನ್ಯತೆಯಿಂದ ಕೇಳಿಸ್ಕೋಬೇಕು, ಆಮೇಲೆ ಉತ್ತರ ಕೊಡಿ.
ಕೇಳಪ್ಪ, ನೀ ಪ್ರಶ್ನೆ ಕೇಳು. ಶರವಣ್, ಪ್ರಶ್ನೆ ಕೇಳು, ಪ್ರಶ್ನೆ ಕೇಳು, ಪ್ರಶ್ನೆ ಕೇಳು,
ನೀವೆಲ್ಲ ಮಾತಾಡಿ ಕೇಳಿದ್ರೆ ಸೌಜನ್ಯತೆ ಅಲ್ಲ.
ಸಭಾಪತಿಗಳು ನೀವು ನಮ್ ರಕ್ಷಣೆಗೆ ಬರ್ಬೇಕು.
ಕೇಳಿ.
ಸಭಾನಾಯಕರೇ ಎದ್ದು ನಿಂತು ಬಿಟ್ರೆ ಹೇಗೆ?
ಯಾರ ನನ್ನ ಮಾತು ಕೇಳಿದ್ರೆ ಹೇಳ್ಬೋದು, ಕೇಳಿದ್ರೆ ಏನ್ ಮಾಡ್ಲಿ?
ಖಂಡಿತ ಕೇಳ್ತೀನಿ, ಖಂಡಿತ ಕೇಳ್ತೀನಿ.
ಕೇಳಿ ಮಾತಾಡಲಿ.
ನೋಡಿ, ಇವತ್ತು ಬೆಂಗಳೂರು ನಗರದಲ್ಲಿ ತಮಗೂ ಗೊತ್ತಿದೆ, ಇವತ್ತು ಬಡ ರೋಗಿಗಳು ವಿಕ್ಟೋರಿಯಾ ಹಾಸ್ಪಿಟಲ್ ಇರ್ಬೋದು, ನಿಮ್ಹಾನ್ಸ್ ಇರ್ಬೋದು, ಬೋರಿಂಗ್ ಇರ್ಬೋದು, ಯಾತಕ್ಕೋಸ್ಕರ ಹೋಗ್ತಾರೆ? ದುಡ್ಡಿರೋರು ಇಂಥ ಹಾಸ್ಪಿಟಲ್ಗಳಿಗೆ ಹೋಗ್ತಾರ? ಅವರು ಹೋದಾಗ ₹1 ಇರೋದನ್ನ ಡಬಲ್ ಟ್ರಿಬಲ್ ಮಾಡಿಬಿಟ್ಟು ಇದು ಮಾಮೂಲಿ ಪ್ರಕ್ರಿಯೆ, ನಾವು 3 ವರ್ಷಕ್ಕೆ 6 ವರ್ಷಕ್ಕೆ ಒಂದ್ಸತಿ ಮಾಡೋದನ್ನ ಈಗ ಮಾಡಿದೀವಿ ಅಂತೇಳಿ ಸನ್ಮಾನ್ಯ ವೈದ್ಯಕೀಯ ಸಚಿವರು ಸಮರ್ಥನೆ ಮಾಡ್ಕೋತಾ ಇದ್ದಾರೆ.
ಈಗ ಏನಾಗ್ಬೇಕು ಹೇಳಿ.
ಒಂದ್ ನಿಮಿಷ, ನಾನ್ ಕೇಳೋದು ಇಷ್ಟೇ. ಇವತ್ತು ನೀವು ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದೀರಿ, ಅದ್ರಲ್ಲಿ ನಮ್ದೇನು ತಕರಾರಿಲ್ಲ. ಗ್ಯಾರಂಟಿಗಳನ್ನು ಕೊಟ್ಟು ಒಂದು ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಕಿತ್ಕೊಳ್ಳುವಂತ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಯಾಕಂದ್ರೆ ಇವತ್ತು ಹೆಲ್ತ್ಗೋಸ್ಕರ ನೀವು ವಿಶೇಷವಾಗಿ 50-60 ಕೋಟಿ ಬಡ್ಜೆಟ್ ಅಲ್ಲಿ ಇಡ್ತೀರಿ ಕಲ್ಯಾಣಕ್ಕೋಸ್ಕರ. ಇದು ಏನ್ ದೊಡ್ಡ ಕೆಲಸನ ಇದು? ಇದಕ್ಕೂ ಕೊಡೋದಕ್ಕೆ ಇದರಿಂದ ಏನ್ ಬಂದ್ಬಿಡುತ್ತೆ ನಿಮ್ಗೆ? ಬೇರೆ ರೂಪದಲ್ಲಿ ತಗೋಬಹುದು. ಅದು ಕೂಡ ನೀವು ಬರೀ ಬಡವ್ರಿಗೆ ಮಾತ್ರ ಜಾಸ್ತಿ ಮಾಡಿದ್ದೀರಿ. ಆ ಹಾಸ್ಪಿಟಲ್ಗಳಲ್ಲಿ VIP room ಅಂತಿದೆ, ಅದನ್ನ ಟಚ್ ಮಾಡಕ್ ಹೋಗಿಲ್ಲ ನೀವು, ಅದನ್ನ ಹಾಗೆ ಯಥಾ ಪ್ರಕಾರ ಮುಂದುವರಿತಾ ಇದೆ. ನಾನ್ ನಿಮ್ಮನ್ನು ಕೇಳ್ಕೊಳ್ಳೋದು ನೋಡಿ, ನೀವು ಹಠ ಮಾಡಿದ್ರೆ ನಾನೇನ್ ಮಾಡಕ್ ಆಗಲ್ಲ. ನಾನ್ ಕೇಳ್ಕೊಳ್ಳೋದು ಬಡವರ ಪರವಾಗಿ ಇರತಕ್ಕಂಥ
ಅವ್ರೇನು
ಮಾಡೇ ಇಲ್ಲ ಇನ್ನೂ ಹಠ ಗಿಟ.
ನೀವು ಇದನ್ನ ಏನು ಜಾಸ್ತಿ ಮಾಡಿದ್ದೀರಿ, ಈ ರೇಟ್ಗಳನ್ನ ಏನ್ ಜಾಸ್ತಿ ಮಾಡಿದ್ದೀರಿ, ದಯಮಾಡಿ ಅದನ್ನ ವಾಪಸ್ ತಗೊಳ್ಳಿ. ಹಿಂದೆ ಏನಿತ್ತು ಪರಿಷ್ಕರಣೆ ಮಾಡಿ ಇನ್ನೇನೋ ಮಾಡಿದಿರಲ್ಲ, ಅದು ಬೇಡ. ಹಳೆ ರೇಟನ್ನ ವಾಪಸ್ ಮಾಡಿ ಬಡವರು ಪರವಾಗಿ ನಿಂತ್ಕೊಳ್ಳಿ ಅಂತ ಹೇಳಿ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ನೀವು ಉತ್ತರ ಕೊಡಿ, ಆಮೇಲೆ ಮಾತಾಡ್ತೀನಿ.
ಸಚಿವರು ಅಡ್ವಾನ್ಸ್ ಆಗಿ ಹೇಳ್ಬಿಡ್ತಾನೆ ಶರವಣ, ಅದನ್ನ ಮಾತಾಡೋದು.
ಪ್ರಶ್ನೆ
ಹೇಳಿ, ಉತ್ತರ ಹೇಳಿ ಸಚಿವರೇ, ನೇರವಾಗಿ ಉತ್ತರ ಹೇಳಿ.
ಶರವಣ್ ಅವರು ಅವ್ರು ಕೇಳಕ್ ರೆಡಿ ಇಲ್ಲ. ನಾ ಯಾರು
ನೀವ್ ಹೇಳಿ, ಅವ್ರನ್ನ ಕೇಳಿ ಬಿಡಿ, ನೀವ್ ಹೇಳಿ.
ಕೇಳ್ತಾ ಇದ್ದೀನಿ.
ಅಲ್ಲ, ಅವರು
ನೀವ್ ಹೇಳಿ, ಈ ಕಡೆ ಹೇಳ್ರಿ.
ನಾ ಅವ್ರಿಗೆ ಹೇಳ ತಮ್ಗೆ ಹೇಳ ಅಧ್ಯಕ್ಷರೇ?
ಯಾರಿಗೆ? ನನಗೆ ಹೇಳಿ, ಹೇಳಿ ಕೇಳ್ತಾರ ಅವ್ರು.
ಮಾನ್ಯ ಅಧ್ಯಕ್ಷರೇ, ಶರವಣ್ಣ ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತಮವಾಗಿರ್ತಕ್ಕಂಥ ಪ್ರಶ್ನೆ ಇದೆ. ಈ ರಾಜ್ಯದಲ್ಲಿ ಬಡವರ ಪರವಾಗಿ ಪ್ರಶ್ನೆ ಕೇಳಿದ್ದಾರೆ, ನಾನು ಅದನ್ನ ಅಭಿನಂದಿಸ್ತೀನಿ. ಒಳ್ಳೆಯ ಪ್ರಶ್ನೆ ಇದೆ, ತಪ್ಪಿಲ್ಲ. ಬಟ್ ಒಂದ್ ಮಾತು ಅವ್ರು ಏನ್ ಹೇಳಿದ್ರು ಅಂದ್ರೆ, ನೀವು 2 ಪಟ್ಟು 3 ಪಟ್ಟು ಮಾಡಿದ್ದೀರಿ ಅಂತ ಸದನಕ್ಕೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ದಯವಿಟ್ಟು ಅದನ್ನ ಕಡತದಿಂದ ತೆಗೆಸ್ಬೇಕು. ಯಾಕಂದ್ರೆ ನಾವು ಪರಿಷ್ಕರಣೆ ಆಗಿರ್ತಕ್ಕಂಥದ್ದು 20%. ಎರಡು ಪಟ್ಟು 3 ಪಟ್ಟು ಅಂತಂದ್ರೆ ಅದಕ್ಕೆ ಬೇರೆ ಅರ್ಥ ಹೋಗುತ್ತೆ. 2 ಪಟ್ಟು 3 ಪಟ್ಟು ಅಂದ್ರೆ 3 ಟೈಮ್ಸ್ ಅಂದ್ರೆ 200%, 300%, 300%, 200% ಜಾಸ್ತಿ ಮಾಡಿಲ್ಲ ಮಾನ್ಯ ಅಧ್ಯಕ್ಷರೇ. ಇಲ್ಲಿ ಪರಿಷ್ಕರಣೆ ಆಗಿರೋದು ಸತ್ಯ, ಒಪ್ಕೊಂಡಿದ್ದೀವಿ. ಎಷ್ಟಂದ್ರೆ 20% ಪರಿಷ್ಕರಣೆ ಆಗಿದೆ.
ಸದನಕ್ಕೆ ತಪ್ಪು ಮಾಹಿತಿ ಕೊಡಬೇಡಿ.
20
ಇಲ್ಲಿ ಇದೆ, ಫುಲ್ ಲೀಸ್ಟ್ ತಗೊಂಡ್ ಬಂದಿದ್ದೀನಿ.
ಏಯ್ ಕೊಡ್ರಿ ಶರವಣ್, ಅವ್ರು ಹೇಳಿ,
ನಾನು ಹೇಳ್ತೀನಿ ನಿಮ್ಗೆ, ನಾನು ನಿಮಗೆ
ಆಯ್ತು ಆಯ್ತು ಸಭಾಪತಿಗಳೇ.
ಆಮೇಲೆ ಮಾತಾಡಿ.
ಡಿಟೇಲ್ ಕೊಡ್ತೀನಿ. ಆಮೇಲೆ ನೀವು ನಿಮ್ಮ ಹತ್ರ ಏನ್ ಮಾಹಿತಿ ಇದೆ ನೀವು ಹೇಳಿ, ನನ್ನ ಹತ್ರ ಏನ್ ಮಾಹಿತಿ ಇದೆ ನಿಮ್ಮ ಸದನಕ್ಕೆ ಬೇಕಿದ್ರೆ ಒಪ್ಪಿಸ್ತೀನಿ.
ರೈಟ್ ರೈಟ್,
ನೀವು ಅದ್ರಲ್ಲಿ ಏನಾದ್ರು ವ್ಯತ್ಯಾಸಗಳಿದ್ರೆ ಅದು ಸರಿಪಡಿಸಾಗಿದ್ರೆ ಮಾಡೋಣ. ಮಾನ್ಯ ಅಧ್ಯಕ್ಷರೇ, ನಾನು ಕೊಟ್ಟಿರ್ತಕ್ಕಂಥ ಉತ್ತರ ಏನಂದ್ರೆ 20% ಪರಿಷ್ಕರಣೆ ಮಾಡಿದ್ದೀವಿ, ಇದು ನಿಜ. ಅದು ನಾವು ಸರ್ಕಾರ ಮಟ್ಟದಲ್ಲಿ ಮಾಡಿಲ್ಲ, ಅಲ್ಲಿ ನಮ್ಮ ಸಂಸ್ಥೆ ಮಟ್ಟದಲ್ಲಿ ನಮ್ಮ ಒಂದು ನಿಯಮ ಇದೆ, ಪ್ರತಿ 3 ವರ್ಷಕ್ಕೊಮ್ಮೆ ಪರಿಷ್ಕರಣೆ ಮಾಡಬೇಕು ಅಂತಕ್ಕಂಥ ನಿಯಮ ಇದೆ. ಎಲ್ಲ ಹಾಸ್ಪಿಟಲ್ಸ್ ಅಲ್ಲಿ ಇದು ಯೂಸರ್ಸ್ ಚಾರ್ಜಸ್ ಆ ಒಂದು ಆಸ್ಪತ್ರೆ ಒಂದು ಸಮಿತಿ ರಚನೆ ಮಾಡಿ ಅಲ್ಲಿ ಡೈರೆಕ್ಟ್ರು, ಮೆಡಿಕಲ್ ಸೂಪರಿಂಟೆಂಟು, ಆಮೇಲೆ ಆಲ್ the HODs ಅವರೆಲ್ಲ ಸೇರಿಬಿಟ್ಟು ಯಾವ್ದಾವ್ದು ಪರಿಷ್ಕರಣೆ ಮಾಡಬೇಕು ಅಂತಕ್ಕಂಥದ್ದಕ್ಕೆ ಅವರೊಂದು ತೀರ್ಮಾನ ತೆಗೆದುಕೊಳ್ತಾರೆ. ಇದು ಸರ್ಕಾರ ಮಟ್ಟದಲ್ಲಿ ಆಗಿರ್ತಕ್ಕಂಥ ತೀರ್ಮಾನ ಅಲ್ಲ, ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಸರ್ಕಾರ ಮಟ್ಟದಲ್ಲಿ ಆಗಿರ್ತಕ್ಕಂಥ ತೀರ್ಮಾನ ಅಲ್ಲ.
ಸರಿ.
ಆ ಸಂಸ್ಥೆ ಮಟ್ಟದಲ್ಲಿ ಅವರೊಂದು ಸಮಿತಿ ಮಾಡಿ ಅದು ಮಾಡಿದ್ದಾರೆ. 3 ವರ್ಷಕ್ಕೊಮ್ಮೆ ಮಾಡ್ಬೇಕಾಗಿತ್ತು, ಆದ್ರೆ ಕೋವಿಡ್ ಇರೋದ್ರಿಂದ ಹಿಂದೆ 3 ವರ್ಷ ಮಾಡಿಲ್ಲ. ಅದಕ್ಕೆ ಈಗ 6 ವರ್ಷದ ನಂತರ ಪರಿಷ್ಕರಣೆ, 18ರಲ್ಲಿ ಪರಿಷ್ಕರಣೆ ಆಗಿದೆ, ಈಗ ಮತ್ತೆ ಆಗ್ತಾ ಇದೆ. ನನ್ನ ಅಧ್ಯಕ್ಷರೇ, 2025 ಪ್ರೊಸೀಜರ್ಸ್ ಇದೆ. 2025 ಪ್ರೊಸೀಜರ್ಸ್ ಇನ್ಕ್ಲೂಡಿಂಗ್ ಇನ್ವೆಸ್ಟಿಗೇಷನ್ ಸೇರಿ ಅವೆಲ್ಲದರಲ್ಲಿ ಎಲ್ಲದಕ್ಕೂ 20% ಪರಿಷ್ಕರಣೆ, 20% ಪರಿಷ್ಕರಣೆ ಮಾಡಿದ್ದಾರೆ. ಆಮೇಲೆ ಇದು ನವೆಂಬರ್ 5ನೇ ತಾರೀಕಿಂದ ಜಾರಿಗೆ ಬಂದಿದೆ. ಇದರಲ್ಲಿ ನಾನು ಮಾನ್ಯ ಸದಸ್ಯರಿಗೆ ಏನ್ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ ಅಂದ್ರೆ, ಇದೇನೋ ಒಂದು ರಾಜ್ಯದಲ್ಲಿ ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಬಡವರಿಗೆ ಅನ್ಯಾಯ ಆಗಿದೆ ಅಂತ ಬಿಂಬಿಸೋದು ಬೇಡ. ಯಾಕಂದ್ರೆ ಅಲ್ಲಿ ಬಡವರು ಯಾರು ಅಡ್ಮಿಟ್ ಆಗ್ತಾರೆ ಆಸ್ಪತ್ರೆಯಲ್ಲಿ, ಅವರಿಗೆ ಟೋಟಲ್ ಫ್ರೀ ಇದೆ, ಅವ್ರಿಗೇನ್ ಚಾರ್ಜಸ್ಸೇ ಇಲ್ಲ. ಸ್ವಲ್ಪ ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ.
ಅದು BPL card holder ತಕ್ಕಂಥದ್ದು.
BPL ಇಲ್ಲಿ ಕೇಳಿ, ಯಾರು ಅಡ್ಮಿಟ್ ಆಗ್ತಾರೆ ಅವ್ರ ಹತ್ರ BPL card ಇದ್ರೆ, ನಮ್ಮ ರಾಜ್ಯದಲ್ಲಿ 80% BPL card ಇದೆ.
ಕೇಳಿ ಹೇಳಿ ನೀವು.
ಯಾರಿಗೆ BPL card ಇದೆ ಅವ್ರಿಗೆ 100% ಫ್ರೀ ಇದೆ, ಅವ್ರಿಗೇನು ಚಾರ್ಜಸ್ ಇಲ್ಲ.
ಅದಕ್ಕೆ ಕಿತ್ತಾಕ್ತಾ ಇದೀರಲ್ಲ ಈಗ.
ಯಾರ ಹತ್ರ APL ಇದೆ ಅವರಿಗೆ 30% ಡಿಸ್ಕೌಂಟ್ ಇದೆ. ಆಮೇಲೆ ಮಾನ್ಯ ಅಧ್ಯಕ್ಷ, OPD ಇದೆಯಲ್ಲ, OPD ಸಮಾನವಾಗಿದೆ, ಅಂದ್ರೆ 20 ರೂಪಾಯಿ OPD charges ಇರುತ್ತೆ ಅಷ್ಟೇ, ಅದು ಎಲ್ರಿಗೂ ಕಾಮನ್ ಆಗಿದೆ. ಮತ್ತು ಇನ್ವೆಸ್ಟಿಗೇಷನ್ಸ್ ಯಾವ್ದಾದ್ರು ಮಾಡಬೇಕಾದ್ರೆ ಅದು APL ಇರೋರಿಗೆ ಅವ್ರು ಫುಲ್ ಚಾರ್ಜ್ ಕಟ್ಟಬೇಕು, BPL ಇರೋರಿಗೆ 50% ಕೊಡ್ಬೇಕು ಅವರಷ್ಟೇ, 50% of the charges prescribe. ಮಾನ್ಯ ಅಧ್ಯಕ್ಷರೇ, ಇದು 6 ವರ್ಷಕ್ಕೊಮ್ಮೆ ಆಗ್ತಕ್ಕಂಥ ಪ್ರಕ್ರಿಯೆ. ಇದು 3 ವರ್ಷಕ್ಕೊಮ್ಮೆ, ಇದು 6 ವರ್ಷ ಆಗಿದ್ರಿಂದ 20% ಆಗಿ ಮಾಡಿದ್ದಾರೆ. ಇಲ್ಲಾಂದ್ರೆ what is the normal dictum ಏನ್ ಹೇಳಿದೆ ಅಂದ್ರೆ every 3 years 10% hike ಅಂತ ಒಂದೇನೋ ಕಾಮನ್ ಆಗಿ ಮಾಡಿದ್ದಾರೆ.
ಸರಿ ಸರ್, ಸರಿ ಬಿಡಿ, ಗೊತ್ತಾಯ್ತು.
Every 3 years 10%.
Sharavan Sharavan
ಅಲ್ಲಲ್ಲ
It
Sharavan ಕೇಳಿ.
ನೋಡಿ
is not a huge, is it a huge
ಸಾಕ್ ಸಾಕ್ರಿ ಪಾಟೀಲ್, ಸಾಕು ಕೂತ್ಬಿಡಿ.
ಸಚಿವರೇ, ನಿಮ್ಮ ಸಮರ್ಥನೆ ತುಂಬಾ ಚೆನ್ನಾಗಿದೆ. ನಾನ್ ಕೇಳ್ತಾ ಇರತಕ್ಕಂಥದ್ದು, ಸಂವಿಧಾನದಲ್ಲಿ ಪ್ರತಿಯೊಬ್ಬ ಬಡವನಿಗೂ ಕೂಡ ಹಕ್ಕು ಇದು, ಆರೋಗ್ಯ ಮತ್ತು ಶಿಕ್ಷಣ ಕೊಡೋದು. ಅದ್ರಲ್ಲಿ ಯಾಕೆ ನೀವು ತಾರತಮ್ಯ ಮಾಡ್ತೀರಿ? ನಾನು ಇಷ್ಟೇ ಕೇಳೋದು.
free ಕೊಟ್ಟಿದ್ದೀವಿ.
VIP ರೂಮ್ಗೆ ಜಾಸ್ತಿ ಮಾಡಲ್ಲ, ಬಡವರಿಗೆ
ಅಯ್ಯೋ
ಇರ್ಲಿ ಇರ್ಲಿ, ಅವ್ರು ಮಾತಾಡ್ಲಿ.
ಜಾಸ್ತಿ ಮಾಡ್ತೀವಿ ಅಂತೀರಿ.
ನೋಡಿ, ಎಲ್ಲರಿಗೂ ಆಗಿದೆ.
ನೋಡಿ, ನೀವು ಹೇಳಿದ್ರಿ 20% ಮಾಡಿದೀನಿ
ನಾನು ಹೇಳಿದ್ರಿ
ಪಾಟೀಲ್ರೇ, ಸಚಿವ್ರೇ,
ಅಂತ.
ಎಲ್ರಿಗೂ.
ನೋಡಿ ಸಭಾಪತಿಗಳು, ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ.
ರೇ ಸಚಿವ್ರೇ, ಪಾಟೀಲ್ರೇ, ಅವ್ರಿಗೆ ಹೇಳಿರಿ.
ನೋಡಿ, 10 ರೂಪಾಯಿ ಇರೋದನ್ನ 20 ರೂಪಾಯಿ ಮಾಡೋರೆ, 50 ರೂಪಾಯಿ ಇರೋದನ್ನ 75 ರೂಪಾಯಿ ಮಾಡೋರೆ. ಮತ್ತೆ ಬ್ಲಡ್ ಚೆಕಿಂಗ್ ಇರ್ಬೋದು, ಸ್ಕ್ಯಾನಿಂಗ್ ಇರ್ಬೋದು, MRI scanning ಇರ್ಬೋದು, ಎಲ್ಲದರಲ್ಲಿ ಕೂಡ ಇವರು ಏನಿಲ್ಲ 10 to 20% ಜಾಸ್ತಿ ಅಂತ ಹೇಳ್ತಾರೆ. ಯಾಕೆ ತಪ್ಪು ಮಾಹಿತಿ ಕೊಡ್ತಾರೆ?
ನೋಡಿ.
ನೋಡಿ, ಇಲ್ಲಿ ಫುಲ್ ವಿತ್ ಪ್ರೂಫ್ ತಂದಿದ್ದೀನಿ ನಾನು. 50 ರೂಪಾಯಿ ಇರೋದು 75 ಮಾಡೋರೆ, 10 ರೂಪಾಯಿ ಇರೋದು 20 ರೂಪಾಯಿ ಮಾಡೋರೆ. ಇದೆಲ್ಲ ಬಡವರು ಸ್ವಾಮಿ, ಬಡವರು ವಿಕ್ಟೋರಿಯಾಗ ಬರ್ತಾರೆ, ಬೋರಿಂಗ್ ಹಾಸ್ಪಿಟ್ಲ್ಗೆ ಬರ್ತಾರೆ. ಯಾಕೆ ಮಾಡ್ತೀರಾ? ಅದರಿಂದ ಬರೋದು ಏನಿದೆ ಅಲ್ಲಿ?
ರೈಟ್,
ದಯಮಾಡಿ ನೋಡಿ, ನೀವು ನಮಗೆ ಅಭಿನಂದನೆ ಬೇಡ, ಒಳ್ಳೆ ಪ್ರಶ್ನೆ ಅಂತ ಹೇಳಿ ರಾಜ್ಯದ ಜನ ನಿಮ್ಮನ್ನ ಅಭಿನಂದನೆ ಮಾಡ್ಬೇಕಂದ್ರೆ ನೀವು ವಾಪಸ್ ತಗೋಬೇಕು, ಅದನ್ನ ಮಾಡಿ ನೀವು.
ಮಾನ್ಯ ಅಧ್ಯಕ್ಷರೇ, ಅವರು ಏನ್ ಹೇಳ್ತಾ ಇದ್ದಾರಲ್ಲ ಜಾಸ್ತಿ ಆಗಿದೆ.
ಆಯ್ತು, ಅದು ಸರಿಪಡಿಸಿ, ಅದು ಸರಿಪಡಿಸಿ ಅವರು.
ನನ್ನ ಹತ್ರ ಒಂದು ನಾವು ಯಾವ್ದು ಇನ್ಕ್ರೀಸ್ ಮಾಡಿದೀವಿ, ನಾನು ಪಟ್ಟಿ ಕೊಡ್ತೀನಿ ಬೇಕಿ ಸದನಕ್ಕೆ.
ಅಲ್ಲಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ
ಯಾವುದೇ ಅವ್ರಿಗೊಂದು
ಒಂದ್ ಕೆಲಸ ಮಾಡಿ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ಕ್ಲಾರಿಫಿಕೇಶನ್
ಸಭಾಪತಿಗಳೇ, ದಯಮಾಡಿ ತಮ್ಮ ಸಮಯವನ್ನು ನಾನು ತಗೊಳಲ್ಲ, ತಾವು
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಪ್ಪ, ಕೇಳು. ನಾ ಹೇಳೋ, ನಾ ಮಾತಾಡಕ್ ಮಾತಾಡ್ದಿ ನೋಡಿ, ಅವರು ಕೆಲವು ಡಾಕ್ಯುಮೆಂಟ್ಸ್ ಕೊಟ್ಟಾರೆ, ನೀವು ಕೊಡ್ತೀರಿ.
ಹೇಳಿ.
ಪರಿಶೀಲನೆ ಮಾಡ್ತೀನಿ ಮಾನ್ಯ.
ಅಲ್ಲ, ತಾವು ಅನುಮತಿ ಕೊಟ್ರೆ ಅರ್ಧ ಗಂಟೆ ಚರ್ಚೆಗೆ ಹಾಕೊಳ್ಳಿ ಇದನ್ನ.
ಯಾವ ಒಂದ್ ನಿಮಿಷ, ಒಂದ್ ನಿಮಿಷ ತಡಿಯಪ್ಪ.
ಇದು ರಾಜ್ಯದ ಜ್ವಲಂತ ಸಮಸ್ಯೆ ಇದು.
ರೈಟ್, ಕೊಡು, ಬರೆದು ಕೊಡು, ಬರೆದು ಕೊಡು. ರೈಟ್, ಆಯ್ತು
ದಯಮಾಡಿ ನಾನು ಪತ್ರ ಕೊಡ್ತೀನಿ, ಅರ್ಧ ಗಂಟೆ ಚರ್ಚೆಗೆ ಅವಕಾಶ ಕೊಡಿ.
ಹೀಗೆ ಮಾಡಿ, ಹೀಗೆ ತಯಾರಿದ್ದೀನಿ ನಾನು ಅರ್ಧ ಗಂಟೆ.
ಆಯ್ತು ಆಯ್ತು ಆಯ್ತು.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. AIN news Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.